ಆದರೆ ಕಾಂಗ್ರೆಸ್ ಏನು ಸರ್ಕಾರದವರು ನಿರಂತರವಾಗಿ ನಮ್ಮ ಪಕ್ಷದ ಏನು ಎಮ್ ಎಸ್ ಕರ್ಡಿ ಅವರು ಮಹಾಪೌರರಾಗಿ ಅದೇ ರೀತಿ ಉಪ ಮಹಾಪೌರರಾಗಿ ನಮ್ಮ ಸುಮಿತ್ರ ಜಾಧವ್ ಅವರು ಆಯ್ಕೆ ಆಗಿತ್ತು ಆದರೆ ಎಂ ಬಿ ಪಾಟೀಲ್ರು ಸುನೀಲ್ ಕುಮಾರ್ ಸುನೀಲ್ ಪಾಟೀಲ್ ಅವರು ನಮಗೆ ಸಾಕಷ್ಟು ಅಡೆತಡೆಗಳನ್ನು ಮಾಡಿ ಯಾವುದೇ ಪರಿಸ್ಥಿತಿಯಲ್ಲಿ ಬಿ ಜೆ ಪಿಯ ಮಹಾಪೌರ ಮತ್ತು ಉಪ ಮಹಾಪೌರ ಆಗಬಾರ್ದು ಅಂತೇಳಿ ಭಾಳ ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸ್ಕೊಟ್ಟರು ಆದರೆ ಅದೇ ಪಕ್ಷದಲ್ಲಿರುವಂಥ ಒಬ್ಬ ಸಚಿವರು ನಮ್ಗೆ ಹಿಂದಿನಿಂದ ಮಾಡಿ ಕೆಲವೊಂದು ಪಕ್ಷೇತರಗಳನ್ನು ನಮ್ಮ ಕಡೆ ಕಳಿಸುವಂಥ ಪ್ರಯತ್ನ ಮಾಡಿದ್ರು ಈಗ ಎಮ್ ಬಿ ಪಾಟೀಲರು ಪ್ರಜಾತಾಂತ್ರಿಕವಾಗಿ ನಾವು ಆಯ್ಕೆ ಆದರೂ ಸಹ ಕೋರ್ಟಿನಿಂದ ತಡೆಯಾಜ್ಞೆ ತೋದ್ರು ಹೊಟ್ಟೆ ಬಿ ಜೆ ಪಿ ಎಂ ಡಿ ಇಲ್ಲಿ ಅಧಿಕಾರಿ ಬರಬಾರ್ದ ಪ್ರಯತ್ನ ಮಾಡಿದವರು ನಾನು ನೇರವಾಗಿ ಆರೋಪ ಮಾಡ್ತಾಯಿದ್ದೀನಿ ಎಂ ಬಿ ಪಾಟೀಲ್ ಆದರೆ ನ್ಯಾಯಾಲಯದಲ್ಲಿ ನಮ್ಮ ನ್ಯಾಯ ಸಿಕ್ಕು ನ್ಯಾಯಾಲಯ ಏನು ಮತದಾನ ಆಗಿತ್ತು ಇವತ್ತು ಕಾಂಗ್ರೆಸ್ನವ್ರು ಏನು ಮಾಡಿದ್ರು ಅಂದರೆ ಮೂವತ್ತೈದು ಕಾರ್ಪೊರೇಟ್ಗಳನ್ನ ಡಿಸ್ಕ್ವಾಲಿಫೈ ಮಾಡಬೇಕು ಮಾಡಿದ್ರು ಅದು ನ್ಯಾಯಾಲಯ ಒಪ್ಪದೆ ಇವತ್ತು ರಿಸಲ್ಟ್ ಘೋಷಣೆ ಮಾಡಬೇಕಂತ ಆದೇಶ ಮಾಡಿದ ಮೇಲೆ ಇವತ್ತು ನಮ್ಮ ಎಮ್ ಎಸ್ ಕಡಿ ಮಹಾಪೌರರಾಗಿ ಸುಮಿತ್ ರಾಜ್ ಉಪಮಹಾಪೌರರಾಗಿ ಇವತ್ತು ಮೊದಲ ಬಾರಿಗೆ ಇವತ್ತು ಅಧಿಕೃತ ಬಿ ಜೆ ಪಿಯ ಮಕ್ಕಳು ಮಹಾಪೌರ ಉಪಮಹಾಪೌರಾಗಿದ್ದಾರೆ ಇಂದೂ ಬಿ ಜೆ ಪಿ ಮೆಜಾರಿಟಿ ಇತ್ತು ಆದರೆ ಹಿಂದಿನ ಶಾಸಕ ಒಳ ಒಪ್ಪಂದ ಮಾಡಿಕೊಂಡು ಎಂದು ಬಿ ಜೆ ಪಿ ಮಹಾಪೌರ ಮತ್ತು ಉಪಮಹಾಪೌರ ಆಗದಂತೆ ನೋಡ್ಕೊಂಡಿದ್ದರು ಆದರೆ ದುರ್ದೈವ ಇವತ್ತು ಬಿ ಜೆ ಪಿಗಳಿಗೆ ಅವರೇ ಅತ್ಯಂತ ಕ್ರಿಯಾಶೀಲರಾಗಿ ಯಾರು ಪಕ್ಷ ದ್ರೋಹ ಮಾಡಿದ್ದಾರೆ ಯಾರು ಪಕ್ಷಕ್ಕೆ ಮೋಸ ಮಾಡಿ ಇಲ್ಲಿಯವರೆಗೂ ಬಿ ಜೆ ಪಿ ಮಹಾಪೌರ ಉಪಮಹಾಪೌರ ಆಗದ ರೀತಿಯಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಬಿ ಜೆ ಪಿಗೆ ಅಪಮಾನ ಮಾಡಿದ್ರು ಇವತ್ತಿಷ್ಟಾದ ಬಿ ಜೆ ಪಿ ಕಾರ್ಯಕ ಕಾರ್ಯಕರ್ತರಾಗಿದ್ದಾರೆ ಮತ್ತು ನಮ್ಮ ಬಿ ಜೆ ಪಿ ಅಭ್ಯರ್ಥಿಗಳ ವಿರುದ್ಧ ಏನು ಸೋತಿದ್ರು ಕಾರ್ಪೊರೇಟರ್ಗಳು ಅಭ್ಯರ್ಥಿಗಳು ಅವ್ರಿಗೆಲ್ಲರೂ ಇವತ್ತು ಬಿ ಜೆ ಪಿ ಸಕ್ರಿಯ ಕಾರ್ಯಕರ್ತರಾಗಿ ರಾಜಾರೋಷವಾಗಿ ನಾಚಿಕೆ ನಾಚಿಕೆಯಲ್ಲಾರ್ದೆ ಇವತ್ತು ಬಿಜಾಪುರ ನಗರದಲ್ಲಿ ನಾವು ಬಿ ಜೆ ಪಿ ತಿಳ್ಕೊಂಡು ಇದ್ದಾರೆ ಇದು ಏನು ತೋರಿಸ್ತದಂದರೆ ನಿಜವಾದ ಬಿ ಜೆ ಪಿಯ ಎಲ್ಲ ಸದಸ್ಯರು ನಮ್ಮ ಜೊತೆಗಿರುವಂಥ ಎಲ್ಲ ಸದಸ್ಯರು ಒಂದಾಗಿದ್ದೇವೆ ಒಗಟ್ಟಾಗಿದ್ದೇವೆ ಅದ್ರ ಜೊತೆಗೆ ಪಕ್ಷೇತರ ಕಾರ್ಪೊರೇಟರ್ಗಳು ಸಹ ಇವತ್ತು ನಮ್ಮ ಬೆಂಬಲ ಕೊಟ್ಟಿದ್ದಾರೆ ಅವರಿಗೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ ಇವತ್ತಿನಿಂದ ಎಮ್ ಎಸ್ ಅವರು ನಮ್ಮ ಸುಮಿತ್ರಾ ಜಾಧವರು ಮಹಾಪೌರರಾಗಿ ಉಪಮಹಾಪೌರರಾಗಿ ಒಂದು ವರ್ಷದ ಅವಧಿಯವರಿಗೆ ಏನು ನಗರದಲ್ಲಿ ಕೆಲವೊಂದು ಸಮಸ್ಯೆಗಳು ಮೊನ್ನೆ ಮಳೆಯಿಂದ ಏನೋ ತೊಂದರೆ ಆಗಿದೆ ಇವತ್ತಿನಿಂದಲೇ ನಮ್ಮ ಇಬ್ಬರು ಮಹಾಪೌರ ಉಪಮಹಾಪೌರ ಇಡೀ ನಗರವನ್ನು ಪ್ರದಕ್ಷಿಣೆ ಮಾಡಿ ಆಯುಕ್ತರ ಜೊತೆಗೆ ಶಾಶ್ವತವಾದಂಥ ಪರಿಹಾರಗಳನ್ನು ಕಂಡುಹಿಡುವಂಥ ಕೆಲಸ ಇವತ್ತೇ ಪ್ರಾರಂಭ ಮಾಡ್ತಾರೆ ಒಂದು ವರ್ಷ ಅವಧಿಯಲ್ಲಿ ವಿಜಯಪುರ ನಗರದಲ್ಲಿ ಎಲ್ಲೆಲ್ಲಿ ಈ ನೀರಿನ ಒಂದು ಬಾಟಲ್ ನೆಕ್ಕಿದೆ ಅದನ್ನೆಲ್ಲ ಇದನ್ನು ಇದು ಸುಧಾರಣೆ ಮಾಡಿ ಇಡೀ ಕರ್ನಾಟಕದಲ್ಲಿ ವಿಜಯಪುರ ಮಹಾನಗರ ನಗರ ಪಾಲಿಕೆ ವಿಜಯಪುರ ನಗರವನ್ನು ಒಂದು ಮಾದರಿಯಾದಂಥ ಒಂದು ನಗರ ಮಾಡ್ತಾರೆ ನಮಗೆ ವಿಶ್ವಾಸ ಇದೆ ನಾನು ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲ ವಿಭಾಗೀಯ ಏನಮ್ಮ ರೀಜ್ನಲ್ ಕಮಿಷನರ್ ಇದ್ದಾರೆ ಡೆಪ್ಯೂಟಿ ಕಮಿಷನರ್ ಇರ್ಬೋದು ನಮ್ಮ ಕಾರ್ಪೊರೇಷನ್ ಕಮಿಷನರ್ ಇದ್ದು ಎಲ್ಲರೂ ಸಹ ಏನು ಸಿಬ್ಬಂದಿ ವರ್ಗ ನಮ್ಮ ಮಹಾನಗರ ಪಾಲಿಕೆ ಎಲ್ಲ ಸಿಬ್ಬಂದಿಯವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಅದರ ಜೊತೆಗೆ ಎಲ್ಲ ಮಹಾನಗರ ಪಾಲಿಕೆಯ ಸದಸ್ಯರೇನಿದ್ದಾರೆ ನಾವು ಪಕ್ಷಾತೀತವಾಗಿ ಇಲ್ಲಿ ನಾವು ಯಾವುದೇ ಪಕ್ಷ ಎಲ್ಲಾರದೇ ಎಲ್ಲರ ಸಂಘಟನೆ ಮಾಡಿಕೊಂಡು ನಮ್ಮ ಮಹಾಪೌರರು ಮತ್ತು ಮಹಾಪೌರರು ಒಂದು ಮಾದರಿಯಾದಂಥ ಆಡಳಿತ ಕೊಡ್ತಾರೆ ಬಿಜೆಪಿ ಅದರ ಮೇಲೆ ಸಿಂಗಲ್ ಇದಕ್ಕೆ ಹೋಗಿದ್ರು ಅವರು ಬೆಂಚಲ್ಲಿ ಅಲ್ಲಿ ನನ್ನ ಆದೇಶ ಅಂದರೆ ಕಾರ್ಪೊ ಇದು ರಿಜನಲ್ ಕಮಿಷನ್ ಆದೇಶ ಎತ್ತಿ ಹಿಡಿದಿತ್ತು ಅದ್ರ ಮೇಲೆ ವಿಭಾಗೀಯ ಮಟ್ಟದಲ್ಲಿ ಇದೆ ಅಂತ ನಾನು ಕೇಳಿದ್ದೇನೆ ನನಗೆ ಪೂರ್ತಿ ಕನ್ಫರ್ಮ್ ಇಲ್ಲ ತೆರವಾಗಿ ತೆರವಾಗಿದೆ ತಡೆಯಾಜ್ಞೆ ಸಿಕ್ಕಿಲ್ಲ ಅದರಲ್ಲಿ ತಡೆಯಾಜ್ಞೆ ಸಿಕ್ಕಿಲ್ಲ ಬಟ್ ಇದು ಮತ್ತೊಂದು ಪ್ರಕರಣ ನಡೀತಾ ಇತ್ತು ಈ ಪ್ರಕರಣದಲ್ಲಿ ನಮಗೂ ಈ ರೀತಿ ಹೇಳ್ಬಿಟ್ಟಿದ್ದಾರೆ ನೀವು ಹೋಗಿ ಚುನಾವಣೆ ಘೋಷಣೆ ಮಾಡಿ ಫಲಿತಾಂಶ ಘೋಷಣೆ ಮಾಡಿ ಅಂತ ಹೇಳಬೇಕು ಅದರಂತೆ ನಾವು ಮಾಡಿದ್ದೇವೆ ಮತ್ತೊಂದು ಪ್ರಕಾರ ನಡೀತಾ ಇದೆ ಅಧಿಕಾರಾವಧಿ ಹೌದು ಇವತ್ತಿಂದ ಆರಂಭ ಆಗ್ತದೆ ಒಂದು ವರ್ಷ ಇನ್ನು ಸ್ಟ್ಯಾಂಡಿಂಗ್ ಕಮಿಟಿ ಒಂದು ಎಲೆಕ್ಷನ್ ಮಾಡೋದಿದೆ ಶೀಘ್ರದಲ್ಲಿ ಮಾಡ್ತೀನಿ ಅನರ್ಹತೆ ಸದ್ಯಕ್ಕೆ ಅದ್ರ ಮೇಲೆ ವಿಚಾರಣೆ ನಡೀತಾ ಇದೆ ಅದು ಮಾಲಿ ಉಚ್ಚ ನ್ಯಾಯಾಲಯದ ಎದುರಿಗೆ ಇದೆ ಅಲ್ಲಿ ಯಾವಾಗ ತೀರ್ಮಾನ ಆಗುತ್ತೋ ಅಲ್ಲಿ ಅದ್ರ ಮೇಲೆ ಸದ್ಯಕ್ಕೆ ಇವರು ಕೆಲಸ ಮಾಡೋದಕ್ಕೆ ಏನು ತೊಂದರೆ ಹೈಕೋರ್ಟ್ ಅಲ್ಲಿ ನಮ್ಗೆ ಜಯ ಸಿಕ್ಕಿದೆ ಮೇಯರ್ ಆಗಿ ಇವತ್ತು ನಾನು ಚಾರ್ಜ್ ತಗೋತಾ ಇದ್ದೀನಿ ನಮ್ಮ ಬಿಜಾಪುರದ ನಗರದಲ್ಲಿ ಈ ಬಿಜಾಪುರ ನಗರದಲ್ಲಿ ಇತ್ತೀಚೆಗೆ ಮಳೆ ಬಂದು ಸ್ವಲ್ಪ ಅಭಾವ ಆಗಿದೆ ಮೊದಲೇ ಆದ್ಯತೆ ಕೊಡ್ತೀನಿ ಮತ್ತು ಈ ಸತ್ತುದು ಈ ಸತ್ತುದ್ದು ಅದು ಭಾಳ ಅವ್ರು ಹೇಳ್ದಾಗೆ ಅಗಳ ನೀವು ಹೇಳಿದಾಗೆ ಬಹಳ ಇದು ನಡೆದಿದೆ ಅಂತ ಹೇಳಿದ್ರೆ ಆಗುತ್ತೆ ಅದನ್ನ ನಾವು ಅದನ್ನ ಒಂದು ರಿಪೇರಿ ಮೂಮೆಂಟ್ಗೆ ನಾವು ತರ್ತೇವೆ ಸರ್ ರಿಪೇರಿ ಮಾಡಬೇಕು ಅವ್ರು ಎಲ್ಲರಿಗೆ ಆಫೀಸಲ್ಲಿ ಮೀಟಿಂಗ್ ತೊಗೊಂಡು ಸಾರ್ವಜನಿಕರಿಂದ ಏನಾದ್ರು ದೂರ ಬಂದರೆ ಅವ್ರ ಮೇಲೆ ಕ್ರಮ ತಗೊಳ್ಳಕ್ಕೆ ನಾವು ಡಿ ಸಿ ಅವರಿಗೆ ಮುಂದೆ ಬರಿತೇವೆ ಅವ್ರ ಬರಿತೇವೆ ಸರ್ ಯತ್ನಾಳ್ ಅವರು ಕಾಣಿಸ್ತಾ ಇದಾರೆ ಕಾಣಿಸ್ತಾರೆ ಮೂಲ ಬಿಜೆಪಿಯವರು ಎಲ್ಲಿದ್ದಾರೆ ಸರ್ ಈಗ ಅದು ಒಂದು ಇರಬೇಕು ಮನುಷ್ಯಾಗ ಪಕ್ಷ ಅದು ಎಲ್ಲರೂ ಬೇಕು ಇದು ಅದು ಇಲ್ಲ ಅದು ಉಳಿದಿಲ್ಲ ಈಗ ಬರಬೇಕಾಗಿತ್ತು ಸರ್ ಅವರು ಯಾಕೋ ಇದು ಆಗಿಲ್ಲ ಈಗ ನಮ್ಮ ನಾವು ಅವ್ರ ನೇತೃತ್ವಿಗೆ ಹದಿನೇಳು ಮಂದಿ ಜನ ಆಯ್ಕೆ ಆಗಿದ್ದೇವೆ ಅವರು ನೇತೃತ್ವಿಗೆ ನಾವು ಈಗ ಇಲ್ಲ ಅಂದರೂ ಕೂಡ ಅವ್ರ ನೇತೃತ್ವಿಗೆ ಆರಿಸಿ ಬಂದೇವಿ ಅವರೇ ನಮ್ಮನ್ನು ಮಾಡಿದವರು ಅದಕ್ಕೆ ಅವರು ಇದ್ದರೆ ನಾವು ಸಂತೋಷ ಪಡ್ತಾರೆ